ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಪ್ರಶ್ನೆ, ಮ್ಯಾಂಗ್ರೋವ್ ಸಸ್ಯಾವಳಿಯ ಅತ್ಯಧಿಕ ಪ್ರಮಾಣ ಎಲ್ಲಿ ಕಾಣುತ್ತದೆ? ತೀರ ಪ್ರದೇಶಗಳು. ಎರಡನೇ ಪ್ರಶ್ನೆ, ಕೂಡುಕುಳಂ ಅಣುಸ್ಥಾವರ ಯಾವ ರಾಜ್ಯದಲ್ಲಿದೆ? ತಮಿಳುನಾಡು. ಮೂರನೇ ಪ್ರಶ್ನೆ, ಜಗತ್ತಿನಲ್ಲಿ ಪರಮಾಣು ಶಕ್ತಿಯಿಂದ ವಿದ್ಯುತ್ತನ್ನು ಉತ್ಪಾದಿಸುವಲ್ಲಿ ಅಗ್ರಗಣ್ಯವೆನಿಸಿಕೊಂಡ ದೇಶ ಯಾವುದು? ಫ್ರಾನ್ಸ್. ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಎಷ್ಟು ಕೃಷಿ ಹವಾಮಾನ ವಲಯಗಳನ್ನು ವಿಂಗಡಿಸಲಾಗಿದೆ? 15. ಐದನೇ ಪ್ರಶ್ನೆ, ಬಂಗಾಳ ಕೊಲ್ಲಿಯಲ್ಲಿ ಟ್ರಾಪಿಕಲ್ ಸೈಕ್ಲೋನ್ಗಳ ಆವೃತ್ತಿ ಯಾವ ಕಾಲದಲ್ಲಿ ಹೆಚ್ಚಾಗಿರುತ್ತದೆ? ಬೇಸಿಗೆಯ ನಂತರ. ಆರನೇ ಪ್ರಶ್ನೆ, ಯಾವ ಶಕ್ತಿಯ ಮೂಲವನ್ನು ಭಾರತದಲ್ಲಿ ಅತಿ ಹೆಚ್ಚು ಬಳಸಲಾಗುತ್ತದೆ? ಕಲ್ಲಿದ್ದಲು. ಏಳನೇ ಪ್ರಶ್ನೆ, ಯಾವ ದೇಶದಲ್ಲಿ ಅತಿ ಹೆಚ್ಚು ಸೌರಶಕ್ತಿ ಉತ್ಪಾದಿಸಲಾಗುತ್ತದೆ? ಚೀನಾ. ಎಂಟನೇ ಪ್ರಶ್ನೆ, ಸಾಂಪ್ರದಾಯಿಕ ಶಕ್ತಿಯ ಮೂಲ, ಇದಕ್ಕೆ ಒಂದು ಉದಾಹರಣೆ ಉರುವಲು ಸುಡುವುದು. ಒಂಬತ್ತನೇ ಪ್ರಶ್ನೆ, ತಾರಾಪುರ ಅಣುಶಕ್ತಿ ಸ್ಥಾವರ ಯಾವ ರಾಜ್ಯದಲ್ಲಿದೆ? ಮಹಾರಾಷ್ಟ್ರ. 10ನೇ ಪ್ರಶ್ನೆ, ಎಬ್ ಉಬ್ಬರವಿಳಿತದ ಅರ್ಥ ನೀರು ಉಕ್ಕುವುದು. 11ನೇ ಪ್ರಶ್ನೆ, ಭಾರತದ ಪೂರ್ವ ಭಾಗದ ತುತ್ತ ತುದಿಯಲ್ಲಿರುವ ರಾಜ್ಯ ಅರುಣಾಚಲ ಪ್ರದೇಶ. 12ನೇ ಪ್ರಶ್ನೆ, ಸಮುದ್ರದಲ್ಲಿ ಭಾರತದ ಸಾರ್ವಭೌಮತೆಯು ಎಷ್ಟು ದೂರದವರೆಗೂ ಇರುತ್ತದೆ? 12 ನಾಟಿಕಲ್ ಮೈಲು. 13ನೇ ಪ್ರಶ್ನೆ, ಎರಡು ರಾಜಧಾನಿಗಳನ್ನು ಹೊಂದಿದ ಭಾರತದ ರಾಜ್ಯ ಯಾವುದು? ಜಮ್ಮು ಮತ್ತು ಕಾಶ್ಮೀರ. 14ನೇ ಪ್ರಶ್ನೆ, ಹಿಮಾಚಲ ಪ್ರದೇಶದ ಎರಡನೇ ರಾಜಧಾನಿಯಾಗಿ ಯಾವ ನಗರವನ್ನು ಘೋಷಿಸಲಾಗಿದೆ? ಧರ್ಮಶಾಲಾ. 15ನೇ ಪ್ರಶ್ನೆ, ಯಾವ ರಾಜ್ಯದಲ್ಲಿ ಸೈಲೆಂಟ್ ವ್ಯಾಲಿ ಇದೆ? ಕೇರಳ. 16ನೇ ಪ್ರಶ್ನೆ, ಥವಾಂಗ್ ವ್ಯಾಲಿ ಯಾವ ರಾಜ್ಯದಲ್ಲಿದೆ? ಅರುಣಾಚಲ ಪ್ರದೇಶ. 17ನೇ ಪ್ರಶ್ನೆ, ಆಫ್ರಿಕಾದ ಅತಿ ಎತ್ತರದ ಕಿಲಿಮಂಜಾರೋ ಪರ್ವತವು ಯಾವ ದೇಶದಲ್ಲಿದೆ? ಟಾಂಜಾನಿಯಾ. 18ನೇ ಪ್ರಶ್ನೆ, ಮೃತ ಕಣಿವೆ ಎಂಬ ಭೂಭಾಗ ಯಾವ ಖಂಡದ ಅತ್ಯಂತ ಕೆಳಮಟ್ಟದ ಸ್ಥಳವಾಗಿದೆ? ಉತ್ತರ ಅಮೆರಿಕ. 19ನೇ ಪ್ರಶ್ನೆ, ಮೌಂಟ್ ಅಬು ಯಾವ ಪರ್ವತ ಶ್ರೇಣಿಯ ಭಾಗವಾಗಿದೆ? ಅರಾವಳಿ ಶ್ರೇಣಿ. 20ನೇ ಪ್ರಶ್ನೆ, ನಂದಾದೇವಿ ಶಿಖರ ಯಾವ ರಾಜ್ಯದಲ್ಲಿದೆ? ಉತ್ತರಾಖಂಡ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.